ಯಾಕಕ್ಕ, ಯಾಕಮ್ಮ ಅಂತಕ್ ಬಂತ ಕರ್ದು ಬಂದಲ್ಲ ಯಾಕೆ? ಕಾಪಾಡ್ಕೊಡ್ದು ಬಿಡ್ತೀನಿ ಬೇವರ್ಸಿ ಮುಂಡೆ. ಇಲ್ಲಿ ನೋಡಪ್ಪ, ಇವಳು ಎಂಥ ಕೆಲಸ ಮಾಡ್ತಾ ಇದ್ದಾಳೆ ಗೊತ್ತೇ? ಹಾಂ, ಇಲ್ಲದ್ದಲ್ಲನ ಅವ್ರ ಮಾವನು ಅವ್ರ ಅತ್ತೆ ಅವ್ರ ಅಜ್ಜಿ ಮಾತು ಕೇಳ್ಕೊಂಡು ಆ ಚೇತ ಮೇಲೆ ಇಲ್ಲದ್ದೇ ಮಾತಾಡ್ತಾ ಇದ್ದಾಳೆ. ಇವಳಿಗೆ ಸರಿಯಾಗಿ ಬುದ್ಧಿ ಹೇಳ್ರಪ್ಪ. ಹ್ಞೂ, ಈ ಅಣ್ಣನ ಇವಳು ಹಿಂಗೆ ಮಾಡ್ಯಾಳ. ಆ ಸಂಗೀತ ಅಕ್ಕನ ಮೇಲೆ ಆಗ್ಲಲ್ಲನ ಇಲ್ಲದ್ದೆಲ್ಲನ ನಿಷ್ಠ ಹೊರಿಸ್ತಾಳಂತೆ. ನೀನೇ ಹೇಳ್ಕೊಡೋದು, ನೀನೇ ಮಾಡೋದು, ನೀನು ನನ್ನ ಗಂಡನಲ್ಲಿ ಇಕ್ಕೊಂಡಿದ್ಯಾ, ಯಾಕೆ ಅಲ್ಲಿ ಕರ್ಕೊಂಡು ಇಕ್ಕೊಂಡಿದ್ಯಾ, ನನ್ನ ಗಂಡಂತ ಸಂಬಳ ಎಲ್ಲ ಇಸ್ಕೊಂತೀಯ, ಹಂಗೆ ಹಿಂಗೆ ಅಂತೇಳಿ ಸರ್ ಬಂದಂಗೆ ಮಾತಾಡ್ತಾಳಂತೆ. ಅಲ್ಲ, ಎಷ್ಟಿರ್ಬೇಡ ಇವಳಿಗೆ? ಹಾಂ, ಅವರು ಇಲ್ಲದ್ದು ಹೇಳ್ಕೊಡ್ತಾರೆ ಕೊಂಡ್ರಸ್ಕೊಂಡು. ಹ್ಞೂ, ಇಲ್ಲದ್ದು ಹೇಳ್ಕೊಡ್ತಾರೆ. ಅವ್ರ ಮಾತು ಕೇಳಿ ಕೆಟ್ಟ ಮೆಟ್ಟಿಡ್ದೆ ಇದೆಯಾ ಬೇವರ್ಸಿ ಮುಂಡೆ ನೀನು. ಹ್ಞೂ, ನಮ್ಮ ಮರ್ಯಾದೆ ಹಾಳು ಮಾಡ್ತೀಯ. ನಾವು ಕರ್ಕೊಂಬಂದು ಇಕ್ಕೊಂಡು ಓದಿಸಿ ನಮಗೆ ನಾವು ಒಳ್ಳೇದು ಮಾಡಿದ್ಕೆ ಇಂಥವೇ ಮಾಡೋದು ನೀನು. ಅಲ್ಕ ಥೂ, ಹಾಳಾಗೋಗ್ತೀಯ ಹೋಗು. ನೀನಂತೂ ಉದ್ಧಾರ ಆಗಲ್ಲ ಕಣೇ, ಉದ್ಧಾರ ಆಗಲ್ಲ, ನೀನಂತೂ ಉದ್ಧಾರ ಆಗಲ್ಲ, ಉದ್ಧಾರ ಆಗಲ್ಲ, ಹಾಳಾಗೋಗ್ತೀಯ. ನನ್ನ ಕಣ್ಮುಂದೆನೇ ಹಾಳಾಗೋಗ್ತೀಯ ನೀನು. ಇಂಥ ಮಾಡ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಹಾಳಾಗೋಗ್ತೀಯ. ಹ್ಞೂ, ಸುಮ್ಮನೆ ಇವೆಲ್ಲ ಬೇಡ ಕಣಮ್ಮ. ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋಗಿ ಅನಿಲ್ ಗೆಳ್ತಾನಲ್ಲಿ ಆ ಬಾಡಿಗೆ ಮನೆನೇ ಆಗ್ಲೇಳು, ನಿಮ್ದೆಗಿರಿ. ಇಂಥ ಅಲ್ಕ ಕೆಲಸ ಮಾಡೋದಕ್ಕೆ ಅವ್ರ ಅಪ್ಪ ಅಮ್ಮ ಸವಾಸ ಬೇಡ ಅಂತ ಹೇಳೋದವನು. ಹ್ಞೂ, ಒಳ್ಳೆಯರಾಗಿದ್ರೆ ಯಾರೇನು ಬಿಡತ್ತ, ನೋಡ್ಕೊಂಡ್ರು ನೋಡ್ಕೊಂಬ್ಲೇಳು ಅವ್ರ ಅಪ್ಪ ಅವ್ರ ಅಮ್ಮ ಅಂಬರು. ನಾವೇನೋ ಒಳ್ಳೆ ಒಳ್ಳೆ ಅಂತಿದ್ರೆ ಹಿಂಗೆ ಮಾಡೋದು? ಏನಿಲ್ಲ, ಕಪಾಳ ಕೊಡ್ಬಿಡ್ತೀನಿ. ನಮ್ಮ ಮರ್ಯಾದೆ ತೆಗೆದ್ಬಿಟ್ರೆ ನಾವು ಬಡವ್ರ ಕಣಮ್ಮ, ನಾವು ಕೂಲಿ ಮಾಡ್ಕೊಂಡು ತಿಂತೀವಿ. ಹ್ಞೂ, ಕೂಲಿ ಮಾಡ್ಕೊಂಡು ತಿಂದು ನಮ್ಮ ಮರ್ಯಾದೆ ತೆಗಿಬೇಡ ನೀನು. ಗೊತ್ತೈತೆ ನಮ್ಮ ಬಡತನ ಎಂಥದ್ದು, ನಾವು ಹೆಂಗಿದ್ವಿ, ಹೆಂಗ ಇವಾಗ ಉಂಬಂಗೆ ಓಡಕ್ಕೆ ಸರಿಯಾಗಿ ಐದಿ ಇವತ್ತು ಹೆಂಗನ ನಮ್ಮ ಭೂಮಮ್ಮ ಇರೋದಕ್ಕೆ, ಭೂಮಮ್ಮ ಚೆನ್ನಾಗಿರೋದಕ್ಕೆ, ನನ್ನ ಹಳಿ ಒಳ್ಳೆನಾಗತ್ಕೆ ಕರ್ಕೊಂಬಂದು ಅವಾಗ ನೋಡ್ಕೊಂಡು ಅಂಬೋದೊಂದು ಈಟು ಇಲ್ವಲ್ಲೇ ನಿನಗೆ? ಕಪಾಳ ಕೊಡಿ ಭೂಮಮ್ಮ, ಹೇಳ್ತೀನಿ. ಅಲ್ಲ, ತಿಳ್ದಳಾಗಿದ್ರೆ ಹಿಂಗೆ ಮಾಡಾಳಿ. ಅಲ್ಲ, ಓದಿದ್ಯಮ್ಮ ಬಿಡತ್ತ ಎಬ್ಬೆಟ್ಟು ಗೊತ್ತಾಗಲ್ಲ ಇದಕ್ಕೆ, ಓದಿಲ್ಲ ಬರ್ದಿಲ್ಲ ಅಂಬೋದಾದರೆ ಒಂಥರ. ಹ್ಞೂ, ಓದಕ್ಕೆ ಹೋಗಿದ್ಯಾ ಗೊತ್ತಾಗಲ್ಲ ನಿನ್ಗೆ, ಯಾರನ್ನ ಏನಂತಾರೆ ಹೇಳು? ಹಾಂ, ಓದಕ್ಕೆ ಹೋಗಿದ್ಯಮ್ಮ. ಹ್ಞೂ, ಓದಕ್ಕೆ ಹೋಗಿದ್ದಾರಳು ನೀನು ಹಿಂಗೆ ಮಾಡಿರಿ ನಿನ್ನ ಯಾರನ್ನ ಏನು ಅಂತಾರೆ? ಅಯ್ಯೋ ನೋಡಪ್ಪ, ಓದೈತಿ, ಆ ಪಿಳಿ ಬುದ್ಧಿ ಐತಿ ಎಂಬನಿ ಇಲ್ಲ ಎಂಬನಿ ಅಂತಾರೆ. ನಮ್ಮ ತರಗದ್ರಿಂದ ತಿಳಿಯಲ್ಲ ಅಂತಾರೆ, ಇನ್ನೊಂದು ತಳಗಾದ್ರೂ ತಿಳಿಯಲ್ವಿ? ಹಾಂ, ಅವ್ರು ಯಾತು ಹೇಳ್ಕೊಡಲ್ಲ. ಸುಮ್ಮ ಸುಮ್ಮನೆ ನಮ್ಮ ಅಕ್ಕ ಆ ಸಂಗೀತ ಅತ್ತೆ ಮಾತು ಕೇಳಿ ಹಿಂಗೆ ಮಾತಾಡ್ತೈತೆ, ಆ ಸಂಗೀತ ಅತ್ತೆ ಇಲ್ಲದ್ದು ಹೇಳುತ್ತೆ, ಇಲ್ಲದ ಬಂದು ಎಲ್ಲ ಇಲ್ಲಿ ಪಿಟಿಂಗ್ ಇಕ್ಕುತ್ತೆ, ಆ ಸಂಗೀತ ಅತ್ತೆ ಒಳ್ಳೇದಲ್ಲ, ಆ ಸಂಗೀತ ಅತ್ತೆ ಮಾತು ಕೇಳುತ್ತೆ. ಹ್ಞೂ, ನಮ್ಮ ಅಕ್ಕಯ್ಯ, ಅಕ್ಕ ನೀನು ಆ ಸಂಗೀತ ಅತ್ತೆ ಮಾತು ಕೇಳಬೇಡ, ನಮ್ಮ ಅತ್ತೆ ನಮ್ಮ ಮಾವ ಅವರು ಚೆನ್ನಾಗಿರ್ಲಿ ಅಂತಲೇನೆ ಎಷ್ಟಿಂದ ಮಾಡ್ತಾರೆ, ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಗೊತ್ತೇ? ಅವ್ರು ನೋಡ್ಕೊಂಬೋದು ನಿನಗೆ ಇನ್ನೂ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಅವ್ರು ನನ್ನ.
ಸುಮ್ಕಿರಮ್ಮ ಸಾಕು, ಮಾತಾಡಿದ್ದೆ ಅಂದ್ರೆ ನೋಡಿ ಸುಮ್ಮನೆ ಬೊಮ್ಮ ಹೇಳ್ದಂಗೆ ಕೇಳ್ಬೇಕಷ್ಟೇ ನೀನು. ಹೆಚ್ಚಾಗಿ ಮಾತಾಡಿದ್ದೆ ಅಂದ್ರೆ ಸರಿಯಾಗಲ್ಲ ನೋಡಿ ಬೋಯಮ್ಮ. ಓ, ನಾನು ಏನೋ ಅನ್ಕೊಂಡಿದ್ದು, ನೀನು ಇಂಥ ಕೆಲಸ ಮಾಡೋದು ನನಗೇನಿಲ್ಲ. ಹ್ಞೂ, ಓ ಪಾಪ ಒಳ್ಳೆ ಮನುಷ್ಯ ಅವ್ನು, ಯಾತು ಪಾಪ ಮಾತಾಡೋಕ್ಕೋಗಲ್ಲ ಏನಿಲ್ಲ. ನಾವು ನೋಡಿದ ಮಟ್ಟಿಗೆ ಓ ನಮ್ಮ ಮನೆಯಾಗ ಆಗ್ಲಾಳು ಮಾಡ್ತಾನೆ ಇರ್ಲಾಳು, ಗೌರ್ಮೆಂಟ್ ಕೆಲಸದಾಗ ಇದ್ದೀನಿ ಅಂತೇಳಿ ಇವತ್ತು ಇನ್ನೊಬ್ರು ಯಾರಾನ ಆಗಿದ್ರೆ ನಮ್ಮ ಮನೆಗೆ ಕುಕ್ಕಂತಿರ್ಲಿಲ್ಲ ನಿಂತ್ಕೊಂತಿರ್ಲಿಲ್ಲ ಕಣಮ್ಮ. ಕರೆದ್ರು ಉಂಡು ಹೋಗ್ತಾನೆ, ಬರ್ತಾನೆ, ಮಾತಾಡಿಸ್ತಾನೆ, ಎಲ್ಲಿಗೆ ಒಯ್ದ್ರಿ ಏನು ಎತ್ತ ಅಂತ ದಿನ ಬರ್ತಾನೆ ಮಾತಾಡಿಸ್ತಾನೆ. ಇನ್ನೊಬ್ರು ಯಾರಾನಾಗಿದ್ರೆ ನಾನು ಗೌರ್ಮೆಂಟ್ ಕೆಲಸದಾಗ ಇದ್ದೀನಿ, ಇವ್ರ ಮನೆಯಾಗ ಇಂಥ ಗುಡಿಸ್ಲಾಗಿ ಇಂಥ ಹಳೆ ಮನೆಯಾಗಿ ನಾನು ಯಾಕಿರೋಣ ಹಂಗೆ ಹಿಂಗೆ ಅಂಬರ್ ಇನ್ನೊಬ್ರು ಯಾರಾನ ಆಗಿದ್ರೆ. ಹ್ಞೂ, ನಾವು ಊರು ಬಿಟ್ಟು ಊರಿಗೆ ಬಂದಿದ್ದೀವಿ, ನಮ್ಮ ಮರ್ಯಾದೆ ತೆಗಿಬೇಡ, ಇಲ್ಲೇ ಇದ್ದೀವಿ, ಅಪ್ಪ ಅಮ್ಮಯ್ಯ ಹೇಳೋಕ್ಕಾಗಲ್ವಿ, ಅಪ್ಪ ಅಮ್ಮ ಇಲ್ಲೇ ಇದ್ದು ಅಂತಾರೆ ನಮಗೆ.
ಸುಳ್ಳು ಬೊಗಳು ಬೇಡ, ಹೇಳ್ಕೊಟ್ಟವ್ರು ಅವರು ಎಲ್ಲ ಹೇಳ್ಕೊಟ್ಟವ್ರು. ನಾಟಕ ಆಡಿ ಆಸ್ಪತ್ರೆಗೆ ಹೋಗೋದು, ದುಡ್ಡು ಇಸ್ಕೋಬೇಕು ಅಂತಾಗೆ ನಾಟಕ ಆಡ್ಬೇಕು, ಅವೆಲ್ಲ ಮಾತಾಡ್ತಾ ಇದ್ರಿ ನೀವು. ಯಪ್ಪ ಇಲ್ಲ ಕಣಮ್ಮ, ನಾವಾಗ ಮಾತಾಡೇ ಇಲ್ಲ.
ಅಯ್ಯೋ ದೇವ್ರೆ, ನೀನೇನಮ್ಮ ನೀನು ಹಿಂಗೆ ಮಾತಾಡ್ತೀಯ ಬೊಮ್ಮಕ್ಕ? ಅಲ್ಲ, ಏನ ಯಾಕ ನೀನು ಹಿಂಗೆ ಮಾತಾಡ್ತೀಯ? ಥೂ, ನಿಜವಾಗ್ಲೂ ಇಲ್ಲ ಕಣಮ್ಮ ತಾಯಿ, ನಾವು ಹಂಗೆ ಮಾತಾಡೇ ಇಲ್ಲ. ಥೂ, ಅಂಥವು ಯಾರಾನ ಮಾತಾಡ್ತಾರೆ? ನಾಟಕ ಆಡಿ ಆಸ್ಪತ್ರೆಗೆ ಹೋಗಿ ದುಡ್ಡು ಇಸ್ಕೊಂಬತ್ತಾರೆ ಯಾರಾದರೂ ಹಂಗೆ ನಾಟಕ ಆಡ್ತಾರೆ? ಇಲ್ಲ ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಸುಳ್ಳು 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 ಸುಳ್ಳು, ಸುಳ್ಳಂತೆ ಸುಳ್ಳು. ಮುಚ್ಕೊಂಡು ನಿಂತ್ಕಳೆ ಇಲ್ಲಿ, ತೋರಿಸ್ತೀನಿ ನೀನು ಮಾತಾಡಿರೋದೆಲ್ಲನ. ಸುಳ್ಳು ಬೋಗ್ಳು ಬೇಡ. ನೋಡಿ ಇಲ್ಲಿ ಕೇಳಿಸ್ಕೆ, ನಿಮ್ಮ ಮಾವನೂ ನಿಮ್ಮ ಅಜ್ಜಿ ಏನೇನು ಹೇಳ್ಕೊಡ್ತಾ ಇದ್ದಾರೆ ಅಂತೇಳಿ ಕೇಳಿಸ್ಕೆ. ನಾನು ಎಲ್ಲನ ರೆಕಾರ್ಡ್ ಮಾಡ್ಕೊಂಬಂದಿದ್ದೀನಿ ನೋಡಮ್ಮ. ಚೆನ್ನಾಗಿ ಇತ್ಕೊಂಡು ಹೋಗೋದು ಬಿಟ್ಟು ಯಾತೆ ಆತ ಕಣಮ್ಮ. ಈ ಹುಡುಗ್ರವು ಇವಾಗ ತಿಳಿಯಲ್ಲ ಇವ್ರಿಗೆ, ಮುಂದೆ ಗೊತ್ತಾಗುತ್ತೆ. ನಾವು ಅವಾಗ ಈ ಒಟ್ಟು ಪಾಟ್ ಬಿದ್ವಿ, ನಮ್ಮಂಥ ಪಾಟು ಒಂದೇನು ಬೀಳಲ್ಲ ಕಣ ಯಾಕ. ನನ್ನ ಕಷ್ಟ ಯಾರು ಬೀಳಲ್ಲ ಬಿಡು. ಅಯ್ಯೋ, ನಾನು ಸಂಜೆ ಹೆಣ್ಣು ಹುಡುಗರು, ಬಾಣ್ತಿ ಬಸ್ರಿ ಈ ಓಟ ಎಂದಿದ್ದೀನಿ. ಇವ್ರಿಗೆ ಯಾತ್ರ ಯಾತನು ನೋವಿಲ್ಲ ಅಂದ್ರೂ ಏನು ಜೀವನ ಮಾಡ್ಕೊಂಡು ಗಂಡನ ಜೊತೆ ಚೆನ್ನಾಗಿ ಇತ್ಕೊಂಡು ಹೋಗ್ದಲೇನೆ ಇಲ್ಲದಿನ್ನ ಮಾಡ್ಕೊಂತಾರಲ್ಲ ಇವರು. ಅಯ್ಯೋ ದೇವ್ರೆ, ಎಂತೆಂಥ ಜನ ಇರ್ತಾರೆ ಯಾಕ. ಇವಾಗ ನರ್ಗೆ ದಿಮ್ಮಗೆ ಬದುಕಿರಲ್ಲ ಕಣಿ ಸೆಂತಮ್ಮ. ಮೊದ್ಲು ಅಂತಂದರೆ ನೀರು ಎಳ್ಕೋಬೇಕಾಗಿತ್ತು, ಸೌದೆ ಅಡುಗೆ ಮಾಡಬೇಕಾಗಿತ್ತು, ಒಲೆ ಉರಿಕ್ಬೇಕಾಗಿತ್ತು, ಸೌದೆ ತರಬೇಕಾಗಿತ್ತು, ನೀರು ಹಿಡ್ದು ಇದ್ಬೇಕಾಗಿತ್ತು. ಇವಾಗ ಏನಿಲ್ಲ. ಹೊಲ್ತಕ್ಕೆ ಹೋಗೋರು, ಹೊಲ್ದಾಗ್ಲದ್ ಬದುಕಿರೋದು, ಹಿಂಗೆ ಹೊಲ ಮನೆ ಕೆಲಸ, ಒಟ್ಟು ಕುಟ್ಟೋದು ಬೀಸೋದು, ಇಂಥ ಕೆಲಸಗಳು ಇರೋವು. ಇವಾಗ್ನವ್ರಿಗೆ ದಿಮ್ಮಿಗೆ ಬದುಕಿಲ್ಲ. ಕುಕ್ಕೊಂಡಿರತ್ತಕ್ಕೆ ಎಲ್ಲನ ಎಲ್ಲ ನಲ್ಲಿಗಳಾಗಿ ಇವಾಗೆಲ್ಲ ನೀರು ಎಲ್ಲರ ಮಂತಕ್ಕೂ ನಲ್ಲಿಗಳು. ಎಲ್ಲರ ಮನೆಯಕ್ಕೂ ಇವಾಗ ನೀರು ಸೀದಾ ಹೋಗಂಗೆ ಮಾಡಿರ್ತಾರೆ. ಯಾತು ನೀರು ಹಿಡಿಯೋದಿರಲ್ಲ, ಒಂದು ಮುಸ್ರೆ ತಿಕ್ಕಂಗಿರಲ್ಲ. ಇವಾಗೇನು ಎಲ್ಲ ಗ್ಯಾಸ್ನಾಗ್ಲವು, ಸೌದೆ ತರಂಗಿರಲ್ಲ, ಎಲ್ಲ ಗ್ಯಾಸ್ ಅಡುಗೆ. ಅಯ್ಯೋ, ನೀರು ಕಾಸಕ್ಕೆಲ್ಲ ಹೀಟ್ರ್ ಪಟ್ರ ಇಕ್ಕೆಂಬ್ತಾರೆ. ಇವಾಗಿನ ಜನಕ್ಕೆ ಮೈನವಿಲ್ಲ ಕಣೆ, ಮೈನವಿಲ್ಲದೆ. ಮೈನವಿರಲ್ವಲ್ಲ, ಅದಕ್ಕೆ ಇಂಥವೆಲ್ಲ ಕೆದಿಕೆ ಕುಕ್ಕಂಬ್ತಾರೆ. ಕೇಳಿಸ್ಕೆ ಇಲ್ಲಿ, ಕೇಳಿಸ್ಕೆ. ನಿಮ್ಮ ಮಾಮ ಹೇಳ್ಕೊಡ್ತಿರೋದ್ನ, ನೀನು ಹೇಳ್ತಾ ಇರೋದು ಕೇಳು. ಮಾಮ, ನಾನು ಸುಮ್ಮನೆ ಚೆನ್ನಾಗಿಲ್ಲ ಅನ್ನೋ ಥರ ನಾಟಕ ಮಾಡಿ ಏನೋ ಒಂದು ಮಾಡ್ತೀನಿ ಕಣ್ಮಮ್ಮ. ಚೆನ್ನಾಗಿಲ್ಲ ಅಂತೇಳಿ ನಾಟಕ ಮಾಡ್ತೀನಿ. ನಾಟಕ ಮಾಡಿದರೆ ಎಲ್ಲನ ನನಗೆ ಹೇಳ್ದಂಗೆ ಕೇಳ್ತಾರೆ. ನಾಟಕ ಮಾಡ್ತೀನಿ ನಾನು.
ಹ್ಞೂ ಕಣಮ್ಮ, ಹ್ಞೂ ಹಂಗಾದ್ರೆ ಮತ್ತೆ, ಇಲ್ಲಾಂದರೆ ಅವನು ಬಗ್ಗಲ್ಲ. ಹಂಗೆ ಏನೋ ಒಂದು ನಾಟಕ ಆಡಿ ಆಸ್ಪತ್ರೆ ಸೇರಿ ಹಂಗಾದ್ರೆ ಬತ್ತಾನ ಅವನು. ಹ್ಞೂ, ಹೋಗ್ಬೇಡ ಅಂತ ಹೇಳಿ ಹೇಳೋದು ಆಸ್ಪತ್ರೆಗೆಲ್ಲನ ನನ್ನ ಬಿಟ್ಟು ಹೋಗಿದ್ದಾರೆ, ಅದಕ್ಕೆ ನನಗೆ ಟೆನ್ಷನ್ ಆಯ್ತು ಅಂತ ಹೇಳಿ ಎಲ್ಲ ಹೇಳಿ ಹಿಂಗೇನೆ ಏನೋ ಒಂದು ಮಾಡಿ ಮ್ಯಾನೇಜ್ ಮಾಡ್ಬೇಕು ಕಣಮ್ಮ. ಹ್ಞೂ, ಎಲ್ಲನ ಏನೋ ಒಂದು ಹೇಳ್ಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರೆ ಬರ್ತಾನೆ.
ಇದ್ಕಿದ್ದಂಗೆ ತಲೆ ತಿರುಗುತ್ತೆ ಅಂತೇಳಿ ಬೀಳು. ಬಿದ್ದರೆ ಅವನೆಲ್ಲ ಬರ್ತಾನೆ. ಆಸ್ಪತ್ರೆಗೆ ಬಂದು ಅವನೆಲ್ಲ ನೋಡ್ತಾನೆ. ಅವಾಗ ಡಾಕ್ಟ್ರು ಹೇಳ್ತಾರೆ, ಹಿಂಗೆ ಟೆನ್ಷನ್ ಮಾಡ್ಕೊಂಡವ್ರೆ, ನೀವು ಅವ್ರ ಜೊತೆಗೆ ಇರಬೇಕು ಅಂತ ಹೇಳಿ ಡಾಕ್ಟ್ರೆಲ್ಲ ಹೇಳಂಗೆ ಮಾಡಿದರೆ ಇರ್ತಾನೆ. ಇನ್ನೊಂದು ಕ್ಷಣ ಬಿಟ್ಟು ಯಾವ್ದಾನ ಒಂದೊಳ್ಳೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕ್ಕಾಗುತ್ತೆ ಹಂಗಂತ ಹೇಳ್ಸ ಅಷ್ಟೇ. ಚೆನ್ನಕ್ಕಿಲ್ಲ ಅಂತ ಹೇಳಿ ಹೇಳ್ಸಿರಿ ಅವರೆಲ್ಲ ಬರ್ತಾರೆ. ಹಂಗೆ ಮಾಡಿಸು.
ಹ್ಞೂ ನಮ್ಮ ಭವ್ಯ, ನೀನು ಹಿಂಗೆ ಮಾಡೋದ್ರಿಂದನ ಈ ಹೆಂಗೋ ಈಗ ಅವ್ನು ಬಂದೇ ಬರ್ತಾನೆ. ನೀನು ಚೆನ್ನಾಗಿಲ್ಲ ಅಂತಂದ್ರೆ ಬಂದೇ ಬರ್ತಾನೆ. ಸಂಬಳ ಐತೆ ನೋಡಿ, ಎಲ್ಲ ಅವ್ರು ಇಸ್ಕೊಂತಾರೆ. ಅದಕ್ಕಾಗಿ ನಾನು ನೀವು ಗಂಡ ಹೆಂಡ್ತಿ ಚೆನ್ನಾಗಿರ್ಬೇಕು ಅಂಬೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಅವರು ಚೆನ್ನಾಗಿರಬಾರ್ದು ಅಂತೇಳಿ ಏನೆಲ್ಲ ಇದು ಮಾಡ್ತಾರೆ. ಅದಕ್ಕೆ ನಿನಗೆ ಚೆನ್ನಾಗಿಲ್ಲ ಅಂಬೋದು ಗೊತ್ತಾಗ್ಬಿಟ್ರೆ ಅವ್ನು ಬಂದೇ ಬರ್ತಾನೆ. ನೀವಿಬ್ಬರು ಚೆನ್ನಾಗಿರ್ಬೇಕಂಬೋದೇ ನಮಗಿರೋದು. ನನ್ನ ಮಗ ಸೊಸೆ ಚೆನ್ನಾಗಿರ್ಬೇಕಂಬೋದೇ ಇರೋದು ನಮಗೆ.
ಅಕ್ಕ, ಬಿಡೆ, ಬಿಡು. ಮತ್ತೆ ನನಗೇನೋ ಹೇಳ್ಕೊಟ್ಟಿಲ್ಲ ಅಂತ ಹೇಳಿ ಬೊಗಳ್ತಿದ್ದಲ್ಲ ನೋಡಿ, ಇಂಥದ್ದೇ ಹೇಳ್ಕೊಡೋದವನು. ಅವಳು ವಯಸ್ಸಾಗೈತೆ, ಅವಳು ರಾಜಿಗೆ ಏನು ಇಟ್ಬೇಡ ಅವಳಿಗೆ. ಹಾಂ, ವಯಸ್ಸಿಗೆ ಸರಿಯಾಗಿ ಮಾತಾಡಬೇಕು, ವಯಸ್ಸಿಗೆ ಸರಿಯಾಗಿ ಹೇಳ್ಕೊಡ್ಬೇಕು, ಇಂಥವೇ ಮಾಡೋದು. ಥೂ, ಮನೆಯಾಳ ಮುಂಡೆ ಅವಳು ಇನ್ನೆಂತ ಹುಚ್ಚು ಹುಟ್ಟು ಕಟ್ಟಿಲ್ಲದ ಮುಂಡೆ ಅಂಬನ ಅವಳನ್ನ. ಇವಳಿ ಬುದ್ಧಿ ಬೇಡ್ವಿ, ಅವ್ರೇನು ಹೇಳ್ತಾರೆ, ಇವಳಿ ಬುದ್ಧಿ ಬೇಡ್ವೇನಮ್ಮ? ಅವಳು ರಾಜು ಒಳ್ಳೆಳಲ್ಲವಳು. ಓ, ನಮ್ಮನೆ ಬಕ್ಲ ಓಡಾಡ್ತೀರಾ ಅಂತೇಳಿ ಕಲ್ಲು ದುಂಡಿ ಎಲ್ಲ ಅಡ್ಡ ಇಕ್ತಾಳ ಅವಳು. ಓ, ಅವಳು ಎಂತಾಳ ಅವಳು, ಒಳ್ಳೆಳಲ್ಲ ಕಣಮ್ಮ. ಓ, ನಮ್ಗೆ ಎಷ್ಟು ಇದನ್ನು ಮಾಡ್ಯಾಳ ಗೊತ್ತೇ ನಮ್ಮ ಹುಡುಗರಿಗೆ. ಅಬ್ಬಾ ಅಬ್ಬಾ ಅಬ್ಬಾ, ಯಾತನ ಒಂದು ಕಾರ್ ತಂದರೆ ನಮ್ಮ ಮನೆ ವಾಸಿ ಹೊತ್ಕೊಂಡು ಹೋಗ್ತೀರಾ, ಹಂಗೆ ಮಾಡ್ತೀರಾ, ಹಿಂಗೆ ಮಾಡ್ತೀರಾ, ಅಯ್ಯೋ ಅಯ್ಯೋ ಅಯ್ಯೋ, ಏನು ಕಾಲೆಲ್ಲ ತಲೆ ಮೇಲೆ ಕಿಕ್ಕೊಂಡು ಹೋಗ್ತಾರೆ ಅಮ್ಮಂಗಿಲ್ಲ, ಹಸಿ ಓಡಾಡಬೇಡ್ರಿ, ಅಲ್ಲಿ ಬರ್ರಿ ಇಲ್ಲಿ ಬರ್ರಿ, ರಾಮ ರಾಮ ರಾಮ, ಎಷ್ಟು ಇದನ್ನು ಮಾಡಿದ್ಲ ಹಂಗೆ. ಅಯ್ಯೋ ನೀನು ಇಲ್ಲ ನೋಡಿಲಿ, ಎಷ್ಟೆಲ್ಲ ಅವಳು ಕೆಣಕಿ ತಪತಿ ಮಾಡ್ಯಾಳ ಗೊತ್ತೇ? ಮಾತಾ ಕೇಳಬೇಡ ಕಣಮ್ಮ, ಸುಮ್ಮನೆ ನೀನು ಅವನು ಚೆನ್ನಾಗಿರೋದು ನೋಡ್ರಿ. ಸುಮ್ಮನೆ ಯಾವ್ದಾನ ಬಾಡಿಗೆ ಮನೆಗೆ ಹೋಗಿ, ಸುಮ್ಮನೆ ಅವ್ನು ಬಾಡಿಗೆ ಮನೆಗೆ ಹೋಗೋಣ ಅಂತಾನ, ಹೋಗು ಅವರಪ್ಪ ರಮ್ಮ ತಕ್ ಬರೋಣ ಅಂತ ಕರ್ಕೊಂಬನ್ನ. ಅವಾಗ ಬಂದೆ, ಇವಾಗ ಹಂಗೆ ಕರಿತಾನೆ ಬೇರೆ ಮನೆಗೆ ಹೋಗೋಣ ಅಂತ. ಹಂಗೆ ಹೋಗೋದು ಕಲಿಯಮ್ಮ ಸುಮ್ಮನೆ. ಹ್ಞೂ, ಗಂಡ ಹಂಗೆ ಹೇಳ್ತಾನೆ ಹಂಗೆ ಕೇಳಬೇಕು. ಯಾರೂ ಆಗಲ್ಲ ನೋಡಿ, ನಾನು ಹೇಳ್ತೀನಿ ಇದನ್ನು ಬರ್ದಿಕ್ಕೆ ಭವ್ಯಮ್ಮ, ಯಾರೂ ಆಗಲ್ಲ. ಯಾರೂ ಆಗಲ್ಲ, ನಿನ್ನ ಕಷ್ಟಕ್ಕೆ ಯಾರು ಬರಲ್ಲ. ನೀನು ತಿಳ್ಕೊಂಡಿರ್ಬೋದು ಯಾರನ್ನ ಬರ್ತಾರೆ, ನನಗೆ ಅವ್ರು ಸಹಾಯ ಮಾಡ್ತಾರೆ, ಇವ್ರು ಸಹಾಯ ಮಾಡ್ತಾರೆ ಅಂತ. ನೀನು ನಿನ್ನ ಗಂಡ ಚೆನ್ನಾಗಿದ್ರೆ ಮಾತ್ರ ಎಲ್ಲಾನ. ಮಿಕ್ದವರೆಲ್ಲ ಅಕ್ಕ ತಂಗಿಯವರಾಗಲಿ, ಅಣ್ಣ ತಮ್ಮಗಳಾಗಲಿ, ಎಲ್ಲರೂ ಅಪ್ಪ ಅಮ್ಮ ಆಗಲಿ, ಯಾರೇ ಆಗಲಿ, ಗಂಡ ಹೆಂಡತಿ ಚೆನ್ನಾಗಿದ್ರೆ ಎಲ್ಲರೂ ಬರೋದು. ನಿನ್ಗೆ ಯಾರು ಬೆಲೆ ಕೊಡಲ್ಲ, ನೀನು ಹಂಗೆ ಅನ್ಕೋಬೋದು. ಅವರು ನಾಳೆ ಹೊತ್ನಾಗ ಅವ್ರ ಮನೆಯಾಗ ಏನಾನ ಒಂದು ಅಂತಾರೆ, ಹ್ಞೂ, ಏನಾನ ಒಂದು ಮಾತಾಡ್ತಾರೆ, ಏನಾನ ಒಂದು ಸುಚ್ ಮಾತಾಡಿ, ಏ ನೀನು ನಡಿ ಹೆಂಗೆ ಹಿಂಗೆ ಪುಕ್ಷಟ್ಟೆ ಮುದ್ದೆ ನಿನ್ನೂ ಅಂತಾರೆ. ಹಾಂ, ನಿನಗೂ ಬರುತ್ತೆ. ನೀನು ನಿನ್ನ ಗಂಡ ಚೆನ್ನಾಗಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಅದು ನಿಕ್ಕೆ ಫಸ್ಟ್ ನಿನ್ನ ತಲೆಯಾಗಿ. ಗಂಡ ಹೆಂಡತಿ ಚೆನ್ನಾಗಿರ್ಬೇಕು, ಗಂಡ ಹೆಂಡತಿ ಚೆನ್ನಾಗಿದ್ರೆ ಯಾರೇನು ಮಾಡೋಕ್ಕಾಗಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲ ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ. ನಾನು ಯಾವ ಫೋನ್ನಾಗೆಲ್ಲ ಹಾಕಿ ತೋರ್ಸಿದ್ಕೆ ಸುಮ್ಕಾದ್ಲು. ಅಪ್ಪ ನಮ್ಮಮ್ಮನ ಮುಂದೆ ಎಲ್ಲ ಫೋನ್ನಾಗೆಲ್ಲ ಹಾಕಿ ತೋರಿಸ್ಬಿಟ್ಟೆ. ಯಾವಾಗ ಸುಮ್ಕಾದ್ಲು. ನೋಡ್ತಾ ಇರಿ, ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.